ಸೇರಿ ಅರಮನೆಯನು ಅರುಹಲಾ ಸಂಗತಿಯನು ಪತ್ನಿ ಚೇಳಿನಿಗೆ ಕಡುನೊಂದುಕೊಳ್ಳುತ್ತವನ ನಡತೆಗೆ ಮರಗುತ ಮುನಿಗೊದಗಿದ ಸಂಕಟಕ್ಕೆ ಇಂತೆಂದವಳಿಗೆ ತುಂಬಿ ಹರಿದಿರಲು ಕಂಬನಿ ಅವಳ ಕದಪ ಮೇಲೆ. ದೇವಾ, ಅದೆಂತಹ ಪಾಪ ಕಾರ್ಯವನ್ನೆಸಗಿದಿರಿ ನೀವು, ನೀವಾದರೂ ಸಾಮ್ರಾಟ ಉಪಶ್ರೇಣಿಕರ ಪುತ್ರರು, ನಿರ್ಮಿಸಿದರವರು ಪೂರ್ವ ತೀರ್ಥಂಕರರ ಸ್ಮಾರಕಗಳನ್ನು, ಪಾಲಿಸಿದರು ಹಲವಾರು ವ್ರತಗಳನ್ನು. ಇಂತಿರಲು ಪುತ್ರರೆನಿಸಿ ಅಂತಹ ಮಹಾಪುರುಷರಿಗೆ ಎಸಗಬಹುದೇ ನಿಂತು ಅಜ್ಞಾನಿಯ ತೆರದಿ, ಹಾಕಬಹುದೇ ಸತ್ತ ಹಾವನ್ನು ಮುನಿಯ ಮೈ ಮೇಲೆ? ಛೀ, ಮಾಡಿದಿರಿ ನೀವು ಮಾಡಬಾರದನು ಸುರಿದಂತೆ ಹಾಲಿನಲ್ಲಿ ಕೆಸರನು. ಸ್ವಾಮಿ ಪೂಜ್ಯರಹುದು ಮುನಿಯವರು ವೀತರಾಗಿಗಳವರು, ಹಗಲಿವ ಮಾಡುತಿಹರು ಅಹಿಂಸಾ ಸಾಧನೆಯನು ಹಗಲಿರಳು. ಅಂತೆಯೇ ಅವರು ನಿಜ ಸಮದರ್ಶಿಗಳಾಗಿಹರು. ದೂರವಿರುತ ಸಕಲ ರಾಗದ್ವೇಷಗಳಿಂದಲೂ ತ್ಯಾಗಗೈದು ತಮ್ಮ ದೇಹದ ಮಮತ್ವವನು. ಇಂತಿರಲು ಆಗದಾವಾ ಹಿಂಸೆಯೂ ತಾಗದಾವಾ ಶರವೋ ಅವರಿಗೆ ರಚಿಸಲಾಗದಂತೆ ಚಿತ್ರವನು ನೀರ ಮೇಲೆ ಅಂತೆ ನೀಡಿ ಆ ಮುನಿಗೆ ತೊಂದರೆಯನು ನೀವು ಮಾಡಿಕೊಂಡಿಹಿರಿ ಅಪಾರ ಪಾಪ ಬಂದವನು. ಅದಕ್ಕಾಗಿ ನೀವು ತಪ್ಪದೆಯೇ ಮಾಡಿಕೊಳ್ಳಬೇಕು ಪ್ರಾಯಶ್ಚಿತವನು ಎನ್ನುತ್ತಳವಳು ವರೆದಿಂತು ಪರಿಪರಿಯಲಿ ಪರಿವರ್ತಿಸಿದಳು. ಪತಿಯ ಮನವನ್ನು ಅರಳಿಸುವಂತೆ ಹೂವಾಗಿ ಮುಳ್ಳನು ಬದಲಿಸುವಂತೆ ಹಗಲಾಗಿರುಳನು. ಆಲಿಸಿ ಆ ಒಳ್ನುಡಿಗಳನ್ನು ಅರಿಯಲವನು ತನ್ನ ಅಪರಾಧವನು ಹೊರಟಳಾರಾಣಿ ಪತಿಯೊಡನೆ ಕಾನನಕ್ಕೆ ಕಾಣಲ ಮುನಿಯನು.
ಶ್ರೇಣಿಕ ವಿಕೃತಾನಂದದಲ್ಲಿ ಆ ದಿಗಂಬರ ಮುನಿಗೆ ಸತ್ತ ಹಾವಿನ ಮಾಲೆಯನ್ನು ಹಾಕಿ ಬರ್ತಾನೆ. ಬಂದು ಅರಮನೆಯಲ್ಲಿ ತನ್ನ ಪತ್ನಿ ಚೇಳಿನಿಗೆ ಹೇಳ್ತಾನೆ ಆ ಸಮಾಚಾರವನ್ನ. ಇವನು ಮಾಡಿದ ಕೃತ್ಯವನ್ನು ನೋಡಿ ಬಹಳ ಮರುಗಿದಂಥ ಚೇಳಿನಿ ಮುನಿಗೆ ಮುನಿಗೆ ಆ ಒದಗಿದ ಸಂಕಟವನ್ನ ನೋಡಿ ಅವಳಿಗೆ ಬಹಳ ದುಃಖ ಆಗ್ತದೆ. ಕಂಬನಿಯನ್ನ ಮಿಡಿತಾಳೆ, ದೇವಾ, ಅದೆಂತಹ ಪಾಪ ಕಾರ್ಯಗಳನ್ನು ನೀವು ಮಾಡಿದಿರಿ, ನೀವು ಸಾಮ್ರಾಟರಾದ ಉಪಶ್ರೇಣಿಕರ ಮಗ ನೀವು. ಅವರು ತೀರ್ಥಂಕರರ ಬಸದಿಗಳನ್ನೆಲ್ಲವನ್ನು ಕಟ್ಟಿದ್ರು, ವ್ರತಗಳನ್ನು ಮಾಡಿದ್ರು. ಅಂತಹ ಮಹಾಪುರುಷರಿಗೆ ನೀವು ಕೆಟ್ಟ ಹೆಸರು ತರ್ತಾ ಇದ್ದೀರಲ್ಲ ಜ್ಞಾನದಿಂದ. ಸತ್ತ ಹಾವನ್ನ ಈ ದೇಹ ನನ್ನದಲ್ಲ ಎಂದು ಹೇಳ್ತಕ್ಕಂಥ ಮುನಿಗಳ ಮೇಲೆ ಹಾಕಿದಿರಲ್ಲ, ನೀವು ಮಾಡಿದ್ದು ಹಾಲಿಗೆ ಕೆಸರು ಹಾಕಿದ ಹಾಗಾಯಿತು. ಅವರು ಪೂಜ್ಯರು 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 ಅವರು ಮುನಿಗಳು ವೀತರಾಗಿಗಳು, ರಾಗಗಳನ್ನು ಬಿಟ್ಟವರು, ಅಹಿಂಸಾ ಸಾಧನೆಯನ್ನ ಹಗಲಿರುಳು ಮಾಡ್ತಾರೆ. ಸಮದರ್ಶಿಯವರು, ಕ್ಷಣಪಿತ್ತ ಕ್ಷಣ ಚಿತ್ತದವರಲ್ಲ, ಸಮದರ್ಶಿಗಳವರು. ನೀವೀಗ ಮಾಡಿದ್ರಲ್ಲ, ಅವರು ತಮ್ಮ ದೇಹದ ಮಮತ್ವವೇ ಇಲ್ಲ. ನೀವು ಆದ್ರಿಂದ ಆ ಮುನಿಗೆ ತೊಂದರೆ ಉಪಸರ್ಗವನ್ನು ನೀವು ಕೊಟ್ಬಿಟ್ಟಿದ್ದೀರಿ, ಪಾಪ ಬಂದಾಯಿತು ನಿಮಗೆ, ನೀವು ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಪರಿಪರಿಯಲ್ಲಿ ಅವನನ್ನು ಮನಸ್ಸಿಗೆ ಹೇಳ್ತಾ ಹೇಗೆ ಹೂವನ್ನು ಮುಳ್ಳನ್ನು ಹೂವಾಗಿ ಬದಲಿಸುವಂತೆ, ಹಗಲನ್ನು ರಾತ್ರಿಯಾಗಿ ಬದಲಿಸುವಂತೆ, ಇರುಳನ್ನು ರಾತ್ರಿಯಾಗಿ, ಕತ್ತಲೆಯನ್ನು ಹಗಲಾಗಿ ಬೆಳೆಸುವಂತೆ ಒಳ್ಳೆಯ ಮಾತುಗಳಿಂದ ಆತನ ಪತಿ ಅಪರಾಧವನ್ನು ಅವನಿಗೆ ತಿಳಿಸಿ ಆತನ ಜೊತೆ ಕಾನನಕ್ಕೆ ಹೊರಡ್ತಾಳಂತೆ ಮುನಿಯನ್ನು ಕಾಣಲಿಕ್ಕೆ. ಅಬ್ಬಾ, ಎಂತಹ ಮನೋಜ್ಞವಾದ ಇಲ್ಲಿ ಚೇಳಿನಿ ಮತ್ತು ಆ ಶ್ರೇಣಿಕರ ಕಥೆಯನ್ನು ಬಹಳ ಚಂದದ ರೀತಿಯಲ್ಲಿ ಚಿತ್ರಿಸಲಾಗಿದೆ. ನಮಸ್ಕಾರ.